ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಜೈ ಜವಾನ್ ಜೈ ಕಿಸಾನ್ ಎಂಬುದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳಿದ್ದಾರೆ. ಅದೇ ರೀತಿ ದಿಲ್ಲಿ ಚಲೋ ಎಂಬುದು ಸುಭಾಷ್ ಚಂದ್ರ ಬೋಸ್. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ, ಬಾಲ್ ಗಂಗಾಧರ್ ತಿಲಕ್. ಜೈ ವಿಜ್ಞಾನ್ ಅಟಲ್ ಬಿಹಾರಿ ವಾಜಪೇಯಿ. ಮೇರಾ ಭಾರತ್ ಮಹಾನ್ ರಾಜೀವ್ ಗಾಂಧಿ. ಭಾರತ ಭಾರತೀಯರಿಗಾಗಿ ದಯಾನಂದ್ ಸರಸ್ವತಿ. ಗರೀಬಿ ಹಟಾವೋ ಇಂದಿರಾ ಗಾಂಧಿ. ಆರಾಮ್ ಹರಾಮ್ ಹೇ ಜವಾಹರ್ಲಾಲ್ ನೆಹರು. ವೇದಗಳಿಗೆ ಹಿಂತಿರುಗಿ ದಯಾನಂದ್ ಸರಸ್ವತಿ. ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಮಹಾತ್ಮ ಗಾಂಧಿ. ನನಗೆ ರಕ್ತ ಕೊಡಿ ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂಬುದು ಸುಭಾಷ್ ಚಂದ್ರ ಬೋಸ್. ಇನ್ಕ್ವಿಲಾಬ್ ಜಿಂದಾಬಾದ್ ಭಗತ್ ಸಿಂಗ್. ಯೋಜಿಸಿರಿ ಇಲ್ಲವೇ ಹಾಳಾಗುತ್ತೀರಿ ಸರ್ ಎಂ ವಿಶ್ವೇಶ್ವರಯ್ಯ. ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ರಮಾನಂದರು. ಕಾಯಕವೇ ಕೈಲಾಸ ಬಸವಣ್ಣವರು. ರಾಮ್ ರಹೀಂ ಬೇರೆ ಅಲ್ಲ ಒಬ್ಬರೇ ಕಬೀರ. ಜೈ ಹಿಂದ್ ಎನ್ನುವುದು Subhash Chandra Bose. Simon go back Lala Lajpat Rai. ತೆರಿಗೆ ಕಟ್ಟಬೇಡಿ ಎಂಬುದು ಮಹಾತ್ಮ ಗಾಂಧಿ. ಮಾಡು ಇಲ್ಲವೇ ಮಡಿ ಎಂಬುದು ಕೂಡ ಮಹಾತ್ಮ ಗಾಂಧಿ. ಸತ್ಯಮೇವ ಜಯತೆ ಮದನ್ ಮೋಹನ್ ಮಾಳವೀಯ. ಹಿಂದಿ ಚೀನಿ ಬಾಯಿ ಬಾಯಿ ಜವಾಹರ್ಲಾಲ್ ನೆಹರು. ಮಾ ಮಾತಿ ಮನುಷ್ಯ ಮಮತಾ ಬ್ಯಾನರ್ಜಿ. ಇಂದಿರಾ ಹಟಾವೋ ದೇಶ್ ಬಚಾವೋ ಎಂಬುದು ಜಯಪ್ರಕಾಶ್ ನಾರಾಯಣ್. ಒಂದು ಧರ್ಮ ಒಂದು ಜಾತಿ ಒಬ್ಬ ದೇವರು ನಾರಾಯಣ್ ಗುರು. ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಸ್ವಾಮಿ ವಿವೇಕಾನಂದ. ಆಸೆಯೇ ದುಃಖದ ಮೂಲ ಗೌತಮ್ ಬುದ್ಧ. ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ ರಾಮ್ ಪ್ರ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ಇತಿಹಾಸ ಓದುವವರು ಓದದವರು ಇತಿಹಾಸ ನಿರ್ಮಿಸಲಾರರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ವಂದೇ ಮಾತರಂ ಬಂಕಿಮ್ ಚಂದ್ರ ಚಟರ್ಜಿ. ನಾಳೆ ಮಾಡುವ ಕೆಲಸ ಇಂದು ಮಾಡಿ, ಇಂದು ಮಾಡುವ ಕೆಲಸ ಈಗಲೇ ಮಾಡಿ ಕಬೀರ. ತಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರು ದೇವರಿಗೆ ಕಾಣಿಸುತ್ತಾನೆ ಗುರುನಾನಕ್. ಪೂರ್ವಕ್ಕೆ ಹೋಗಬೇಕಾದರೆ ಪಶ್ಚಿಮಕ್ಕೆ ಹೋಗಬೇಡ ರಾಮಕೃಷ್ಣ ಪರಮಹಂಸ. ಯಾರು ದೇವರನ್ನು ಪ್ರೀತಿಸುತ್ತಾರೋ ಅವರು ಎಲ್ಲವನ್ನೂ ಪ್ರೀತಿಸುತ್ತಾರೆ ಅರವಿಂದ ಘೋಷ್. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನರೇಂದ್ರ ಮೋದಿ. ಹೀಗೆ ನಾವು ಇವತ್ತು ಪ್ರಸಿದ್ಧ ವ್ಯಕ್ತಿಗಳ ಹೇಳಿಕೆಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.